ಸರ್.
ಓಕೆ, ಕ್ಯಾಮ್ರಾ ನೋಡಿ ಮಾತಾಡ್ತೀವಿ.
ನಾನು
ಹೇಳಿ ದೇವರಾಜ್ ಅವ್ರು ಹೇಳಿ. ಈಗ ಈ ಎಲೆಕ್ಷನ್ಗೆ ನಾನು ಸ್ಪರ್ಧಿಸ್ಬೇಕು ಅಂತ ಮೊದಲು ನಿಮ್ಮ ಥಾಟ್ ಬಂದಿದ್ದು ಯಾಕೆ?
ಸರ್ ಸಿಂಪಲ್ ಸರ್, ಇದು MLA MP election ಅಲ್ಲ ಸರ್, ಪಟ್ಟಣ ಪಂಚಾಯತಿ ಎಲೆಕ್ಷನ್ ಅಂದರೆ ನಮ್ಮ ವಾರ್ಡ್ ಎಲೆಕ್ಷನ್. ನಮ್ಮ ವಾರ್ಡಲ್ಲಿ ನಾನು ದಿನ ನಿತ್ಯ ಏನು ಕಷ್ಟಗಳನ್ನು ಫೇಸ್ ಮಾಡ್ತೀನಲ್ಲ ಸರ್, ಇದಕ್ಕೆ ಸೊಲ್ಯೂಷನ್ ಕೊಟ್ಟರೆ ಸಾಕು ಅನ್ನೋದು ಅಷ್ಟೇ ನನ್ನ ಉದ್ದೇಶ ಹೊರತು ಇದು ಬಿಟ್ಟು ಮತ್ತೇನಿಲ್ಲ. ಈಗ ನೀವು ಅಲ್ಲಿಂದ ಇಲ್ಲಿ ನಡ್ಕೊಂಡು ಬಂದ್ರಲ್ಲ ಸರ್, ರೋಡ್ ಕಂಡೀಷನ್ ನೀವು ನೋಡಿದ್ರಿ, ಆಜು ಬಾಜು ಬೆಳೆದಿರೋ ಪದಗಳನ್ನ ನೋಡಿದ್ರಿ, ಇಲ್ಲೆಲ್ಲ ಸಣ್ಣ ಮಕ್ಳು ಆಡ್ಬೇಕಂದ್ರೂ ಹಾವು ಹುಳ ಹುಟ್ಟಿರುತ್ತೆ ಸರ್. ಅದು ಪ್ಲಸ್ ಇದು ರೋಡ್ ಕಂಡೀಷನು ಇವೇನದಲ್ಲ ಬೇಸಿಕ್ ನಾನು ಪ್ರೊವೈಡ್ ಮಾಡಬಲ್ಲೆ ಅನ್ನೋಷ್ಟು ನಂಬಿಕೆ ನನ್ನಲ್ಲಿದೆ. ಪ್ಲಸ್ ಅದನ್ನು ಸಪೋರ್ಟ್ ಮಾಡೋಂಥ ಎಜುಕೇಷನ್ ನಾನು ತೊಗೊಂಡಿದ್ದೀನಿ. ಆ ಶಿಕ್ಷಣ ಮತ್ತು ಸಂಸ್ಕಾರನ ಮನೆಯವ್ರು ಕೊಟ್ಟಿದ್ದಾರೆ ಸರ್. ಇವೆಲ್ಲವನ್ನು ಒಂದು ಒಟ್ಟುಗೂಡಿ ನನ್ನ ಫ್ರೆಂಡ್ಸ್ ಜೊತೆಗೆಲ್ಲ ಮಾತಾಡಿದ ಮೇಲೆ ನನಗನ್ಸಿದ್ದು ಈ ಸಮಸ್ಯೆಗಳನ್ನು ಪಟ್ಟಣ ಪಂಚಾಯತಿ ಮೆಂಬರ್ ಆಗಿ ನಾನು ಏನಾರ ಸಾರಿ ಇದಾಗ ಆರಿಸಿ ಬಂದೆ ಅಂದರೆ ಸಾಲ್ವ್ ಮಾಡೋ ಅಂಥ ಪೊಟೆನ್ಷಿಯಲ್ ನನ್ನಲ್ಲಿದೆ.
ಗೆದ್ರೆ
ಪ್ಲಸ್ ಇಲ್ಲಿರೋ ಜನರೆಲ್ಲರೂ ನನಗೆ ಸಪೋರ್ಟಾಗಿ ನಿಂತಿದ್ದಾರೆ, ನಿಲ್ತಾರೆ ಅನ್ನೋ ನಂಬಿಕೆ ಮೇಲೆ ನಾನು ಡಿಸೈಡ್ ಮಾಡಿ ಎಲೆಕ್ಷನ್ ನಿಂತೀನಿ ಸರ್.
ಒಂದ್ ಕಡೆ ಪಕ್ಷದ ಬಲ, ಜಾತಿ ಬಲ, ಮತದಾರರ ಬಲ ಇವೆಲ್ಲ ಇಟ್ಕೊಂಡು ಎರಡು ರಾಷ್ಟ್ರೀಯ ಪಕ್ಷದಿಂದ ಪ್ರಬಲವಾಗಿ ಸ್ಪರ್ಧೆ ಮಾಡಿದ್ರು.
ಹಾಂ ಹಾಂ
ಅವ್ರ ಮಧ್ಯೆ ನೀವು ಎಷ್ಟು ಕಾನ್ಫಿಡೆನ್ಸ್ ಇದೆ ನಿಮಗೆ ಗೆಲ್ತೀನಿ ಅಂತ?
ಹೌದಾ ಸರ್, ನಂಗೆ ಕಾನ್ಫಿಡೆಂಟ್ ಇದೆ ಸರ್. ಯಾಕಂದ್ರೆ ಈ ಯೂತ್ಸ್ ರಾಜಕೀಯಕ್ಕೆ ಬರಬೇಕನ್ನೋದು ಇದು ಒಬ್ಬರು ಇಬ್ಬರು ಅನಿಸಿಕೆ ಅಲ್ಲ ಸರ್. ಪ್ರತಿ ಮನೆಗೆ ನಾವು ಆಲ್ಮೋಸ್ಟ್ ಈಗ 2 ಸರಿ ಕ್ಯಾಂಪೇನ್ ಮಾಡಿದ್ದೀವಲ್ಲ ಸರ್, ಪ್ರತಿಯೊಂದು ಮನೇಲೂ ಎಲ್ಲರದ್ದು ಇದೆ ಸರ್. ಇವ್ರದ್ದೆಲ್ಲ ಹಳೆ ಹಳೆಯ ರಾಜಕಾರಣಿಗಳನ್ನ ನೋಡಿ ನೋಡಿ ಸಾಕಾಗಿದೆಯಪ್ಪ ನಮಗೆ, ಅದೇನಾದ್ರೂ ಆಗಲಿ ರಿಸಲ್ಟ್ ನಾವಂತೂ ನಮಗೆ ಓಟ್ ಹಾಕ್ತೀವಿ ಅನ್ನೋಷ್ಟು ಹೇಳಿರೋ ಜನಸಂಖ್ಯೆ ಭಾಳ ಇದೆ ಸರ್. ಆಮೇಲೆ ನೀವು ಹೇಳಿರಲ್ಲ ಸರ್, ಈಗ ಜಾತಿವಾರು ಲೆಕ್ಕಾಚಾರ ಇದೆ ಪಕ್ಷಗಳದ್ದು, ಬೇರೆ ಬೇರೆ ಅವ್ರದ್ದು ಸ್ಟ್ರಾಟಜಿ ಇದೆ. ನಮಗೆ ಮೂಲಭೂತ ಸೌಕರ್ಯಗಳಿಗೆ ಭೇದ ಭಾವ ಇಲ್ಲ ಸರ್. ಅವ್ರು ಯಾರೇ ಜಾತಿಯರಾಗಿರಲಿ, ಯಾವುದೇ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇರಲಿ, ಮಿನಿಮಮ್ ಬೇಸಿಕ್ ಏನು ನಾವು ಪಟ್ಟಣ ಪಂಚಾಯತಿಯಿಂದ ಅವ್ರಿಗೆ ಪ್ರೊವೈಡ್ ಮಾಡಬೇಕಲ್ಲ ಸರ್, ಅದನ್ನು ಪ್ರೊವೈಡ್ ಮಾಡಬೇಕಷ್ಟೇ. ಅದನ್ನು ಈ ಜಾತಿಯವನಿಗೆ ನಾನು ಚಲೋ ರೋಡ್ ಕೊಡ್ತೀನಿ, ಈ ಜಾತಿಯವನಿಗೆ ಕೊಡಲ್ಲ, ಈ ಜಾತಿಯವನ್ನ ಪಾರ್ಕ್ ಹೋಗ್ಬಿಡ್ತೀನಿ, ಇವ್ರಿಗೆ ಬಿಡಲ್ಲ ಅನ್ನೋದು ಉದ್ದೇಶನೇ ಇಲ್ಲ ಸರ್. ಯಾರೇ ಇರಲಿ ನಮ್ಮ ವಾರ್ಡ್ ಒಳಗೆ ಪ್ರತಿಯೊಬ್ಬರಿಗೂ ಪಟ್ಟಣ ಪಂಚಾಯತಿಯಿಂದ ಬರೋಂಥ ಪ್ರತಿಯೊಂದು ಮೂಲಭೂತ ಸೌಕರ್ಯಗಳನ್ನು ಅವ್ರ ಮನೆ ಮನೆಗೆ ತಲುಪಿಸೋದು ನಮ್ಮ ಉದ್ದೇಶ ಸರ್. ಆಮೇಲೆ ಈ ನಮ್ಮ ಫ್ರೆಂಡ್ಸ್ ಗ್ರೂಪ್ ಒಳಗೆ ಒಂದು ಜಾತಿ ಅಂತಿಲ್ಲ ಸರ್. ನಾವು ಆ್ಯಕ್ಚುಲಿ ಈ ಜಾತಿ ಜಾತಿಯನ್ನು ನಂಗೆ ಹೇಳೋಕನ ಇದಿಲ್ಲ ಸರ್, ಅದು ಒಂಥರ ಅನಿಸ್ತದೆ. ಅದು ಬಿಟ್ಟು ಎಲ್ಲ ಜಾತಿಗಳನ್ನು ಬಂದಂಥ ಯುವಕರನ್ನ ಕಟ್ಕೊಂಡು ನಾನು ಇದು ಮಾಡೋಕೆ ಹೇಳಿದ್ರಿ ಸರ್. ಸೊ ನಮ್ಮದು ಉದ್ದೇಶ ಏನಿದ್ರು ಅಭಿವೃದ್ಧಿ ಮಾತ್ರ ಸರ್. ಈ ಸಣ್ಣ ಪುಟ್ಟ ಸ್ಟ್ರಾಟಜಿಗಳಿಗೆ ನಮ್ಮ ಲಕ್ಷ್ಯ ಕೊಟ್ಟು ನಾವು ಟೈಮ್ ವೇಸ್ಟ್ ಮಾಡೋಕ್ಕೂ ತಯಾರಿಲ್ಲ ಸರ್.
ನಿಮ್ಮ ಪರವಾಗಿ ಸರ್ ಪ್ರಚಾರಕ್ಕೆ ಬಂದಿದ್ದಾರೆ, ಏನು ಕಿವಿ ಮಾತು ಹೇಳಿದ್ರು ನಿಮಗೆ? ಅವರಿಂದ ಏನು ಇನ್ಸ್ಪಿರೇಷನ್ ಆಯಿತು?
ಅದೇ ಸರ್, ಅವರ ಅನುಭವ, ಅವ್ರ ಎಕ್ಸ್ಪೀರಿಯನ್ಸ್ ನಮ್ಮ ಕರೆಗೆ ಅವ್ರು ಕೊಟ್ಟು ಇಲ್ಲಿ ಬಂದಾರ ಅಂದ್ರೆ ನಮ್ಮ ಪುಣ್ಯ ಸರ್ ಅದು. ಎಸ್ಪೆಷಲಿ ನಮ್ದು ಎಲೆಕ್ಷನ್ ಇದನ್ನ ಸೈಡ್ಗೆ ಇಟ್ವಿ ಅಂದ್ರೂ ಭಾಳಷ್ಟು ಯೂತ್ಸ್ನ ಇನ್ಸ್ಪೈರ್ ಮಾಡೋಂಥ ಪರ್ಸನಾಲಿಟಿ ಸರ್ ಅವರು. ಅವರು ನನಗೇನು ಹೇಳಿದ್ರಪ್ಪ ಅಂತಂದರೆ, ಪೊಲಿಟಿಕ್ಸ್ ಅಂದರೆ ಈಸಿ ಟಾಸ್ಕ್ ಅಲ್ಲ. ಅವ್ರು ಹೇಳಿದ್ರಲ್ಲ ಸರ್, ಇದೆಲ್ಲ ಆ್ಯಕ್ಚುಲಿ ಓಪನ್ ಡೋರ್ ಇರ್ಬೇಕು ಸರ್. ಬಟ್ ಈಗೇನಾಗಿದೆ, ವ್ಯಕ್ತಿಗಳದ್ದು ಬೇರೆ ಬೇರೆ ಉದ್ದೇಶ ಇರೋದ್ರಿಂದ ಕಲ್ತಿರೋ ವ್ಯಕ್ತಿಗಳು ಅಥವಾ ಕಲ್ತಿರೋ ಯೂತ್ಸ್ ರಾಜಕೀಯಕ್ಕೆ ಬಂದರೆ ಅವ್ರದ್ದೇನೋ ಇದಕ್ಕೆ ಪ್ರಾಬ್ಲಮ್ ಆಗೋದು ಅನ್ನೋದು ಉದ್ದೇಶದಿಂದ ಅವರು ನಮ್ಮನ್ನ ವಿವಿಧ ರೀತಿಯಲ್ಲಿ ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಸರ್. ಅಂದರೆ ವಿವಿಧ ಅದೆಲ್ಲ ಗೊತ್ತಾಗುತ್ತೆ ಸರ್ ನಿಮ್ಗೆ ಹೇಳಿದ್ರೆ. ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಸೇರ್ಕೊಂಡು ನಾವು ಯಾವುದೇ ಇದಕ್ಕೂ ಕಿವಿ ಕೊಡದೆ ನಮ್ಮ ಉದ್ದೇಶದ ಕಡೆ ಮಾತ್ರ ನಮ್ಮ ಲಕ್ಷ್ಯ ಇಟ್ಟು ಎಲೆಕ್ಷನ್ನ ನಾವು ಕಂಟೆಸ್ಟ್ ಮಾಡೋಕೆ ರೆಡಿಯಾಗಿ ಬಂದಿದ್ದೀವಿ ಸರ್.
ಫೋಕಸ್ ಮಾಡೋದು.